ನೋಡಿ ನಮ್ಮ ನೋಡಿಸ್ತಾನೆ ಗಾಡಿ, ಏನಾಗುತ್ತೋ ಗೊತ್ತಿಲ್ಲ. ಇವತ್ತು ಮನೆಗೆ ಹೋಗ್ತೀರಲ್ಲ ಡೌಟ್. ನಾವು ಲೆಜೆಂಡ್ರಿ ಬೈಕ್ ಹೋಗ್ತಾ ಇದೆ ಈಗ. ಇದ್ರ ಮೇಲೆ ಮೋಟೋ ಬ್ಲಾಗು. ಏ ಸೆಲ್ಫ್ ಇಲ್ಲನಾ? ಇದೇನಿದು? ಏ ಹೋಗ ಮುಂದಲೇ.
ಫ್ರಂಟ್ ಕ್ಯಾಮ್ರಾದಲ್ಲೇ ಮಾಡು.
ಏ ಹೆಂಗೈತೆ ನಮ್ಮೂರು ರೋಡು?
ಏ MLA ಕಾಯ್ಕೊಂಡು ನಿಂಗ ಲೇ ಹಾಕೊಳ್ಳೋ ನಂಗೆ ಚಳಿ ಜಾಸ್ತಿ.
ಏ ಆಮೇಲೆ ಹಾಕೊಂತೀವಿ, ವಿಡಿಯೋ ಮಾಡು, ಆಮೇಲೆ ಹಾಕೊಂತೀವಿ.
ನೋಡಿ ನಮ್ಮ ನೋಡಿಸ್ತಾನೆ ಗಾಡಿ, ಏನಾಗುತ್ತೋ ಗೊತ್ತಿಲ್ಲ. ಇವತ್ತು ಮನೆಗೆ ಹೋಗ್ತೀರಲ್ಲ ಡೌಟ್ ನಾವು.
ಓಹೋ,
ಇಲ್ಲೊಂದು ಒಂದು ಟೀ ಬ್ರೇಕ್ ಆಯಿತು. ಈಗ ನಮಗೆ ಲೆಜೆಂಡ್ ಬೈಕ್ ಕೊಟ್ಟಿದ್ದಾರೆ, Passion pro.
Light off ಮಾಡೋದು ಹೆಂಗೋ?
ಅದು ಪ್ರೆಸ್ ಮಾಡು, ಅದು ನಂಗೆ ಹಿಂಗೆ ಪ್ರೆಸ್ ಮಾಡು.
ಹಾಂ, ಹೊಡೆ ಹೊಡೆ ಹೊಡೆ.
ಅದು
ನಿಲ್ಲಿಸ, ಫ್ರೆಶ್ ಮಾಡ್ತೀನಿ ಆಮೇಲೆ.
ಹಿಂಗೆ ಜಾಸ್ತಿ ಮಾಡೋದು ಬ್ರೈಟ್ನೆಸ್ ಅದು. ಹೋ, ನಮ್ಮ ಲೆಜೆಂಡ್ರಿ ಬೈಕ್ ಹೋಗ್ತಾ ಇದೆ ಈಗ. ಇದ್ರ ಮೇಲೆ ಮೋಟೋ ಬ್ಲಾಗು. ಏ ಸೆಲ್ಫ್ ಇಲ್ಲನಾ? ಓ ಮಸ್ತಾಗೈತಪ್ಪ ಇದು. ಏ ಬಾ ಸುಶೀಲ್.
ಇವತ್ತೇನು ಅಷ್ಟೊಂದಿಲ್ಲಲ್ಲ ಚಳಿ.
ಹಾಂ,
ಬೆಳಗ್ಗೆ ಹೊತ್ತು ನಾನು ಎತ್ತನ ಆಗಲ್ಲ.
ಬೆಳಗ್ಗೆ ಅದ್ಲು ಬರೋಕ್ಕಾಗಲ್ಲ ಸುಶೀಲ್.
ಹ್ಞೂ, ಎಷ್ಟೊತ್ತು ಬಿಡೋದು ನಾನು?
7:30.
7:30.
ಹಾಂ, 7 ಗಂಟೆ ಮೇಲೆ ಬಿಡೋದು ನಾನು. ನೋಡಿ ನಮ್ಮೋನು. ಏ ಬಾರಲೇ. 11:30 ಟೈಮ್, 12 ಗಂಟೆ ಆಗ್ತಾಯಿದೆ. ಇನ್ನೂ ಹೊಸಕೋಟೆಯಲ್ಲಿ ಇದ್ದೀರಿ. ಇನ್ನು ನಮ್ಮ ಮಾಲೂರಿಗೆ ಹೋಗೋಷ್ಟರಲ್ಲಿ.
ಅಲ್ಲಿ ನಮ್ಮೂರು ರೋಡಾಗ ಜಾಸ್ತಿ ಇರ್ತೈತೆ ಚಳಿ,
ಹ್ಞೂ, ಆ ರೋಡಾಗ ಓಡ್ಸೋದೇ ಕಷ್ಟ ಸುಶೀಲ್.
ಹಳ್ಳಿಗಳು ಜಾಸ್ತಿ ಅವಲ್ಲ.
ಓ ಸಖತ್ ಹಳ್ಳಿಗಳವೆ.
ಲೇ ಕಾಣ್ತಲ್ಲ ಏನೋ
ಏನ
ಬೀಳಲ್ಲ.
ಕಾಣಿಸ್ತಾನೆ ಇಲ್ಲ ಕಂಡು.
ಬ್ಯಾಕಲ್ಲೇ ಮಾಡು.
ಏನು ಗುರು ಚಳಿ ಇದು, ನಮ್ಮೂರಿಗೆ ಬಂದಿದ ತಕ್ಷಣ ಮಸ್ತಾಗೈತೆ ಇದ್ರ ಮೇಲೆ ವೀಡಿಯೋ ಮಾಡೋದು.
ಹಾಂ
ಏನು ಚಳಿ ಆಗ್ತಾಯಿದಪ್ಪ ಇವಾಗ.
ಹ್ಞೂ ಅಪ್ಪ, ಇಷ್ಟೊತ್ತಾಗಿಲ್ಲ.
ಹಾಂ, ಮುಂದೆ ನಡಿ, ಬಾ ಬಾ, ಜೊತೆಗೆ ಬಾ, ಲೈಟ್ ಹಾಕು ನಮಗೆ.
ಏ ಒಂದೇ ರೋಡ್ ನಡೆಯೋಣ.
ಏ ಹುಷಾರು, ಹಳ್ಳಗಳವೆಲೆ ಮಗನೇ, ಹಳ್ಳಗಳು ಜಾಸ್ತಿ ಅವೆ, ಹುಷಾರು. ಏನು ಸುಶೀಲ್, ಏನು ಕಾಣಿಸ್ತಾನೆ ಇಲ್ಲ ನನಗೆ.
ನೋಡ್ಕೊಂಡು
ನನ್ನ ಮಗನ ಜೊತೆಗೆ ಬರೋದ್ರೆ ಮಗನ ಹೋಗ್ತಾವ ನೋಡಪ್ಪ. ಹೆಂಗೈತೆ ನಮ್ಮೂರ್ ರೋಡು?
ಏ MLA ಕಾಯ್ಕೊಂಡು ನಿಂಗ.
ಓ ಕುಡಿಸ್ತಾನೆ ಬಾ ನಿನಗೆ.
ಯಾವ್ದು ಸ್ಕೂಲು?
ಹಾಂ, ನಮ್ಮ ಮಾಲೂರಿಂದ ಹೊಸಕೋಟೆಗೆ ಬರೋಕೆ 1 ಅವರ್ ಬೇಕು ಸುಶೀಲ್, ಬೆಳಗ್ಗೆ ಹೊತ್ಲು. ಓಹೋ, ಏನೋ ಇದು ಹಳ್ಳ. ಇಲ್ಲಿ ಒಂದು ಹೈವೇ ಆಗ್ತಾ ಇದೆ, highway Chennai direct Kashmir to Kanyakumari road ಅದು. ಏನಾ ರಾತ್ರಿಯಲ್ಲೇ ಕೆಲಸ ಮಾಡ್ತಾರಲ್ಲ ಸುಶೀಲ್, ಇದು ರಾತ್ರಿಯಲ್ಲೇ ಕೆಲಸ ಮಾಡ್ತಾರೆ ಇವರು.
ಹಾಂ,
ಅದು ಯಾವಾಗ ಆಗುತ್ತೋ ಇದು ಹೈವೇ.
ಇನ್ನೂ ಒಂದು 3-4 ವರ್ಷ ಬೇಕೇನೋ.
ಆದರೆ ಮಾತ್ರ ಬಲೆ ಇರೋದೇ.
ಇಲ್ಲಿರೋ ಜಮೀನುಗಳು ಅವ್ರು ಬಂದು.
ಓ, ಅವಳು ಎಷ್ಟು ತ್ರಿಬಲ್ ಡಬಲ್ ಎತ್ತಿರ್ತಾರೆ ಅವರು. ಎಷ್ಟು 12 ಗಂಟೆನ ಟೈಮಾ?
ಹ್ಞೂ, ಆಗೈತೆ 11:40.
ಹ್ಞೂ. ಹೆಂಗಿದೆ ರೋಡು?
ಗುರು, ನೈಸ್ ರೋಡ್ ನಮ್ಮೂರ್ದು.